ಕೊಡಗು ಜಿಲ್ಲೆಯ ಸೋಮವಾರಪೇಟೆ ನಗರದಲ್ಲಿ ಅನಾಥ ಬುದ್ಧಿಮಾಂದ್ಯ ಹುಡುಗ ರಸ್ತೆಯ ಉದ್ದಕ್ಕೂ ಸುತ್ತುತ್ತಿರುವುದನ್ನು ಗಮನಿಸಿದ ಸಾರ್ವಜನಿಕ ಸೋಮವಾರಪೇಟೆ ವೃತ್ತ ನಿರೀಕ್ಷಕರಿಗೆ ಕರೆ ಮಾಡಿ ಸಂಪರ್ಕಿಸಿದಾಗ ಪೊಲೀಸ್ ಸಿಬ್ಬಂದಿಗಳು ಬಂದು ಆ ಹುಡುಗನನ್ನ ಠಾಣೆಗೆ ಕರೆಸಿ ವಿಚಾರಣೆ ಮಾಡಿದಾಗ ಈ ಹುಡುಗ ಬುದ್ಧಿಮಾಂದ್ಯ ಹುಡುಗ ಅಂತ ಗೊತ್ತಾಗುತ್ತೆ. ಈ ಹುಡುಗನ ಹೆಸರು ಹೇಮಂತ್. ಈತನ ಬಗ್ಗೆ ಗೊತ್ತಿಲ್ಲ. ಹೆಸರು ತಂದು ಕೇಳಿದ್ರೆ ಬೆಂಗಳೂರಿನ ಲಗ್ಗೆರೆ ನಿವಾಸಿಯಾದ ವೆಂಕಟಪ್ಪ ಹಾಗೂ ಇವರ ತಾಯಿಯ ಹೆಸರು ಪವಿ ಅಂತ ಹೇಳ್ತಾ ಇದ್ದಾನೆ. ಆದರೆ ಇವ್ರ ಕಡೆ ಯಾರೂ ಬಾರದ ಕಾರಣ ಸೋಮವಾರಪೇಟೆ ವೃತ್ತ ನಿರೀಕ್ಷಕರಾದ ಪ್ರಹ್ಲಾದ್ ರವರು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜಾ ಅವರಿಗೆ ಫೋನ್ ಮೂಲಕ ಸಂಪರ್ಕಿಸಿ ಬುದ್ಧಿಮಾಂದ್ಯ ಹುಡುಗನನ್ನ ಅನಾಥಾಶ್ರಮಕ್ಕೆ ಸೇರಿಸುವಂತೆ ಕೇಳಿಕೊಂಡ್ರು. ಅದರಂತೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಶಕ್ತಿ ಅನಾಥ ಆಶ್ರಮಕ್ಕೆ ಫೋನ್ನಲ್ಲಿ ಸಂಪರ್ಕಿಸಿದಾಗ ಈ ಹುಡುಗನನ್ನ ನಿಮ್ಮ ಆಶ್ರಮಕ್ಕೆ ಸೇರಿಸಿ ಅಂತ ಕೇಳಿಕೊಂಡ ಮೇರೆಗೆ ಶಕ್ತಿ ಅನಾಥಾಶ್ರಮದ ವ್ಯವಸ್ಥಾಪಕರಾದ ಸತೀಶ್ ರವರು ತುಂಬ ಹೃದಯದಿಂದ ಒಪ್ಪಿಕೊಂಡ್ರು. ಹಾಗಾಗಿ ಹುಡುಗನನ್ನ ಅನಾಥಾಶ್ರಮಕ್ಕೆ ಸೇರಿಸಿದ್ದೇವೆ. ಅದೇ ಸಮಯದಲ್ಲಿ ಹುಡುಗನನ್ನ ವಾಹನದಲ್ಲಿ ಕರೆದುಕೊಂಡು ಹೋಗಲು ಕರ್ನಾಟಕ ರಾಜ್ಯ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಅಧ್ಯಕ್ಷರಾದ ರವಿ ಅವರನ್ನ ಕೇಳಿಕೊಂಡಾಗ ತುಂಬ ಹೃದಯದಿಂದ ವಾಹನ ಉಚಿತವಾಗಿ ನೀಡಿದರು. ಅವ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಈ ಹುಡುಗನ ಕಡೆಯವರು ಯಾರಾದರೂ ಇದ್ದರೆ ಬೇಗನೆ ನಮ್ಮನ್ನು ಸಂಪರ್ಕಿಸಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬುದ್ಧಿಮಾಂದ್ಯ ಹುಡುಗನನ್ನ ಮಡಿಕೇರಿ ಅನಾಥಾಶ್ರಮಕ್ಕೆ ಸೇರಿಸಲು ಆಂಬ್ಯುಲೆನ್ಸ್ ಸೇವೆ ನೀಡಿ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ಹಾಗೆ ವೃತ್ತ ನಿರೀಕ್ಷಕರಾದ ಅನಾಥಾಶ್ರಮಕ್ಕೆ ಸೇರಿಸಲು ಲೆಟರ್ ಕೊಟ್ಟಿದ್ದಾರೆ ಪಾಲಾದವರು. ಅವರು ಗುರು ಅವರಿಗೂ ಕೂಡ ಗುರು ಹೃದಯ ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು. ಅದೇ ರೀತಿ ಹುಡುಗನನ್ನ ಶಕ್ತಿ ಆಶ್ರಮಕ್ಕೆ ಸೇರಿಸಿಕೊಂಡಿರುವ ಸತ್ಯ ಆಶ್ರಮದ ಹೃದಯಪೂರ್ವ ಅವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದ್ರು. ಸಂದರ್ಭದಲ್ಲಿ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಕರ್ವೆ ಫ್ರಾನ್ಸಿಸ್ ಡಿಸೋಜಾ ಅವರು ಹಾಗೂ ವೃತ್ತ ನಿರೀಕ್ಷಕರಾದ ಪ್ರಹ್ಲಾದ್ರವರು ಹಾಗೂ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಕಾರ್ಯದರ್ಶಿಗಳಾದ ಭರತ್ ಮಾದಪ್ಪ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಭೀಮು ದಳವಾಯಿ, MAHAYUDDHA NEWS.
ಬಾ, ಬಾ, ಬಾ. ಇದ್ದಕ್ಕಿದ್ದಂಗೆ ಸ್ವಲ್ಪ ಖುಷಿ ಆಗ್ಬಿಟ್ಟ ಹುಡುಗ.
ಒಂದು ಫೋಟೋಸ್ ಮಾಡಿ ಸರ್, ಹಂಗೆ ಇಟ್ಕೊಳ್ಳಿ ಒಂದು. ಬನ್ನಿ ಸರ್, ಹೇಳಿ ಸರ್ ಒಂದು ಮಾತು.
ನೀವು ಹೇಳಿ, ಪರವಾಗಿಲ್ಲ.
ಹೇಳಿ ಸರ್, ನೀವು ಹೇಳಿ ನಿಮಗೆ.
ದಿನಾಂಕ ಹದಿನೈ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರಪೇಟೆ ನಗರದಲ್ಲಿ ಆ, ಬುದ್ಧಿ ಬುದ್ಧಿಮಾಂದ್ಯ ಹುಡುಗ ಆ, ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ತಿರುಗುತ್ತಿದ್ದಾಗ ಸಾರ್ವಜನಿಕರು ಕೊಟ್ಟ ಮಾಹಿತಿ ಮೇರೆಗೆ ಅವನನ್ನು ಎ ಆರ್ ಎಸ್ ಎಸ್ ಇಂದ ಕರೆದುಕೊಂಡು ಬಂದು ಬಿಟ್ಟಿದ್ದು. ಈತನನ್ನು ನಮ್ಮ ಸಮಾಜ ಸೇವಕರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಫ್ರಾನ್ಸಿಸ್ ಡಿಸೋಜ ಅವರ ಸಮ ಸಮ್ಮುಖದಲ್ಲಿ ಮಡಿಕೇರಿ ಆಶ್ರಯ ಮ- ಸತ್ಯಾಶ್ರಯ ಆ, ಮ- ಮಡಿಕೇರಿ ಸತ್ಯಾಶ್ರಮ ಆ, ಇದಕ್ಕೆ ಬುಡಕ್ಕೆ ಕಳಿಸಿಕೊಡಲಾಗಿದೆ.
ಸತ್ಯಾಶ್ರಮ ಸತ್ಯಾಶ್ರಮ.
ಅದು ಗಾಡಿ ಹಸತ್ತು ಬರೀ.
ಮತ್ತೆ ಸರಿ ಬರ ನಮ್ಮ ಹೋಗಂತೆ ಮಂಕಳಂತೇಳಿ.
ಈ ಕಡೆ ಮಲ್ಕ ಮಲ್ಕತಿಯಾ?
ಸುಮ್ಮ ಅನ್ಕೊಬಿಡ್ತಾನೆ ಅವನು. ಬರ ಬರ ಬರ.
ಮಂಕಳದೇ ಒಂದು ಪೂರ ಅವನು.
ಮಲ್ಕ ಈ ಕಡೆ.
ಕೂರ ವರ ಇಲ್ಲ ಒಂದು ಮಂಕಳ ಅಷ್ಟೇ ಕೆಲಸ. ಮಂಕಳ ಆಯ್ತು, ಮಂಕಳ ನೀನು. ಹಾಂ, ಅಷ್ಟೇ.
ಉಕ್ಕಿ ಉಕ್ಕಿ ಮಾಡ್ತಾರೆ.
ಆಗಿದೆಯಾ? ಆಗಿದೆ ಆಗಿದೆ.
ಕಾಲು ಹಂಗೆ.